Hi friends, welcome to Manasvi Prapancha. ನಾನು ನಿಮ್ಮ ಭವಾನಿ ಮಂಜೇಶ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ಕೊಟ್ಟರೆ ನಾನು ಹಾಕೋ ಪ್ರತಿ ಒಂದು ವೀಡಿಯೋನೂ ನೋಟಿಫಿಕೇಷನ್ ಬರುತ್ತೆ. ವ್ಯೂಸ್ ತುಂಬಾ ಚೆನ್ನಾಗಿದೆ ಗೊತ್ತಾ, ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ಕೊತಿಲ್ಲ. ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಕಮೆಂಟ್ ಮಾಡ್ತಾ ಇದ್ದರೆ ನನಗೂ ವಿಡಿಯೋ ಮಾಡೋಕ್ಕೆ ಖುಷಿ ಆಗುತ್ತೆ. ನಾನು kitchen makeover ಮಾಡೋಣ ಅಂತ ಅಂದ್ಕೊಂಡೆ. ನೀವು ಅಂದ್ಕೊಂಡಂಗೆ ಏನು ಅಷ್ಟೊಂದೇನು ಚೆನ್ನಾಗೇನು makeover ಮಾಡಿಲ್ಲ. ನನಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ ಅಷ್ಟೇ. ಯಾಕಂದರೆ ತುಂಬ ಎಲ್ಲ ನನಗೆ ಈ ರೆಂಟ್ ಹೌಸಿಗೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಆಗಿ ಖರ್ಚು ಮಾಡಿ ಅದನ್ನೆಲ್ಲ ಡೆಕೋರೇಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಓನ್ ಹೌಸ್ ಆದರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಈ ರೆಂಟ್ ಹೌಸ್ ಆದರೆ ನಾವು ಮನೆ ಖಾಲಿ ಮಾಡ್ತಾ ಇರ್ತೀವಿ, ಸೊ ಬೇಡ ಅಂತ ಅನ್ನಿಸ್ತು. ಎಷ್ಟು ಬೇಕು ಅಷ್ಟು ಮಾಡ್ಕೊಂಡಿದ್ದೀನಿ, ನನಗೆ ಸ್ಯಾಟಿಸ್ಫೈ ಆಗೋಷ್ಟು. ಅದನ್ನು ನೈಟು ನಾನು ವಿನು ನಾನು ಇಬ್ಬರು ಸೇರಿಕೊಂಡು ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಅಂಟಿಸಿದ್ದೀವಿ. ಅದ್ರದ್ದು ವೀಡಿಯೋ ಅಟ್ಯಾಚ್ ಮಾಡ್ತೀನಿ ನೋಡಿ. ನೈಟ್ ಸ್ವಲ್ಪ ಮಾಡಿದ್ದೀನಿ, ಇವಾಗ ಸ್ವಲ್ಪ ಬೇಸಿಕ್ಸ್ ಇದೆ ಏನೇನು ಮಾಡಬೇಕು. ಸ್ವಲ್ಪ ಟೇಬಲ್ ಇದು ಸೆಲ್ಫ್ ಎಲ್ಲ ಕ್ಲೀನ್ ಮಾಡಿ, ಅಲ್ಲೊಂದು ಟೇಬಲ್ ಇದೆ ಅದನ್ನು ಕ್ಲೀನ್ ಮಾಡಿ ಸ್ವಲ್ಪ ನೀಟಾಗಿ ಅರೇಂಜ್ ಮಾಡಬೇಕಷ್ಟೇ. ಅದು ಬಿಟ್ಟರೆ ಇನ್ನೇನು ತುಂಬ ಏನು ಜಾಸ್ತಿ ನಾನು ಡೆಕೋರೆಲ್ಲ ಮಾಡಿಲ್ಲ. ಯಾಕಂದರೆ ನನಗೆ ಮಾಡೋಕ್ಕೂ ಆಗಲ್ಲ. ಮಾಡಿದ್ರೆ ನನ್ನ ಮಗಳು ಅಡುಗೆ ಮಾಡ್ಬೇಕಾದ್ರೆ ಬಂದು ಸೆಲ್ಫ್ ಮೇಲೆ ಕೂರೋದು. ಅವಳ ಕೈಗೆ ಈ ಥರ ವಸ್ತುಗಳೆಲ್ಲ ಸಿಕ್ಕಿದ್ರೆ ಅದ್ರ ಕತೆ 5 ನಿಮಿಷಕ್ಕೆ ಮುಗೀತು. ಅವಳು ಒಂದು ಪಾಟ್ ಇಡಲಿ, ಒಂದು ಗಿಡ ಇಡಲಿ, ಒಂದೇನೋ ಒಂದು ಡೆಕೋರೇಟಿವ್ ಐಟಮ್ ಇಟ್ಟರು ಅದೆಲ್ಲ ಅವಳಿಗೆ ಆಟ ಸಾಮಾನು. ಚೆನ್ನಾಗಿ ಆಟಾಡಿ ಅದನ್ನು ಬ್ರೇಕ್ ಮಾಡೋ ತನಕ ಅವಳು ಬಿಡಲ್ಲ. ಸೊ ಹಾಗಾಗಿ ನನಗೆ ತುಂಬ ಏನು ಇಟ್ಕೊಳ್ಳೋಕ್ಕೆ ಇಷ್ಟ ಆಗಲ್ಲ ಇದು ಕಿಚನ್ ಕೌಂಟರ್ ಮೇಲೆ. ಯಾಕಂದರೆ ಅವಳು ಬಿಡಲ್ಲ, ಪ್ರತಿಯೊಂದನ್ನು ಓಪನ್ ಮಾಡ್ತಾಳೆ, ಆಟ ಆಡ್ತಾಳೆ. ಅವಳು ಮಸಾಲ ಬಾಕ್ಸ್ನೇ ಬಿಡಲ್ಲ, ಎಲ್ಲ ಮಿಕ್ಸ್ ಮಾಡಿ ಇಟ್ಟಿರ್ತಾಳೆ. ಹಂಗನ್ಬಿಟ್ಟು ಅವಳಿಗೆ ಬೈಯೋಕ್ಕೂ ಆಗಲ್ಲ, ಸೊ ಅಪೋಸ್ ಮಾಡೋಕ್ಕೂ ಆಗಲ್ಲ. ಯಾಕಂದರೆ ಅವಳಿಗೆ ಇಲ್ಲಿ ಆಟ ಆಡೋಕ್ಕೆ ಯಾರೂ ಇಲ್ಲ. ಅವಳು ಆಟ ಆಡಬೇಕು ಅಂದರೆ ನನ್ನ ಜೊತೆನೇ ಆಟ ಆಡಬೇಕು. ಸೊ ಏನೂ ಮಾಡೋಕ್ಕಾಗಲ್ಲ. ನಾನು ಅಡುಗೆ ಮಾಡ್ತಾ ನನ್ನ ಜೊತೆನೇ ಆಟ ಆಡಿಸ್ತಾ ಇರ್ತೀನಿ, ಕೆಲಸ ಮಾಡ್ತಾ ನನ್ನ ಜೊತೆನೇ ಪಾಪ ಆದಷ್ಟು ಟೈಮ್ ಸ್ಪೆಂಡ್ ಮಾಡ್ತಿರ್ತಾಳೆ. ಬಟ್ ಆ ಥರ ಹೈಪರ್ ಮಕ್ಕಳಿದ್ದಾಗ ಏನೂ ಮಾಡೋಕ್ಕಾಗಲ್ಲ. ನಾವು ಮನೇನ ಹೇಗೆ ಎಷ್ಟೇ ನೀಟಾಗಿ ಅರೇಂಜ್ ಮಾಡಿದ್ರು ಏನಾದರೂ ಒಂದೊಂದು ಮಾಡಿರ್ತಾರೆ. ಯಾಕಂದರೆ ಬೇರೆ ಕಡೆ ಮಕ್ಕಳಿದ್ರೆ ಆಟ ಆಡ್ಕೊಂಡು ಡೈವರ್ಟ್ ಆಗ್ತಾರೆ, ಮನೆ ಒಳಗೆ ಆಟ ಆಡಬೇಕು ಅಂದಾಗ ಕಷ್ಟ ಆಗುತ್ತೆ. ಅವಳು ಎಲ್ಲ ಥಿಂಗ್ಸ್ ಮೇಲೂ ಗಮನ ಹೋಗುತ್ತೆ, ಮುಟ್ಟುತ್ತಾಳೆ, ಅದನ್ನೆಲ್ಲ ಹರಡುತ್ತಾಳೆ, ಏನೂ ಮಾಡೋಕ್ಕಾಗಲ್ಲ. ಸೊ ಒಂದು ರೇಂಜ್ಗೆ ಸಿಂಪಲಾಗಿ makeover ಮಾಡಿದ್ದೀನಿ, ತುಂಬ ಏನು ಗ್ರ್ಯಾಂಡಾಗಿ ಮಾಡಿಲ್ಲ. ನನ್ನ ಮನ್ಸಿಗೆ ಖುಷಿ ಆಗಂಗೆ ಕಿಚನಿಗೆ ಬಂದರೆ ಎದ್ದ ತಕ್ಷಣ ನನ್ನ ಮನ್ಸಿಗೆ ಖುಷಿ ಆಗೋ ಥರ ನಾನು ಮಾಡ್ಕೊಂಡಿದ್ದೀನಿ. I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಹಾಕ್ತೀನಿ ನೋಡಿ. ಜೊತೆಗೆ ಆ ವಿಡಿಯೋ ಆದಮೇಲೆ ಇದು ಕಂಟಿನ್ಯೂಟಿ ವ್ಲಾಗ್ ಆಗಿರುತ್ತೆ ನೋಡಿ.
ತುಂಬ ದಿನದಿಂದ ಬುಕ್ ಮಾಡಿಕೊಂಡು ಒಂದು ನಾಲ್ಕೈದು ಪ್ರಾಡಕ್ಟ್ನ ಏನೂ ಅರೇಂಜೇ ಮಾಡೋಕ್ಕಾಗ್ತಿರ್ಲಿಲ್ಲ. ಬೇರೆ ಬೇರೆ ಕೆಲಸದ ಮಧ್ಯೆ ಬ್ಯುಸಿ ಆಗಿಬಿಟ್ಟಿದ್ದೋ. ಸೊ ಫೈನಲಿ ವಿನು ನಾನು ಸೇರಿಕೊಂಡು ನೈಟು ಓಕೆ ಬನ್ನಿ ಅದಕ್ಕೆ ಲೈಟಾದರೂ ಅಂಟ್ಸೋಣ ಅಂತ ಅಂದ ವಿನು. ಸೊ ಓಕೆ ಆಯಿತು ಅಂಟ್ಸೋಣ ಅಂದ್ಬಿಟ್ಟು ಇದು transparent dual side transparent tape ಚೆನ್ನಾಗಿರುತ್ತೆ ಅಂಟ್ಸೋಕ್ಕೆ. ಲೈಟ್ ಅಂಟಿಸ್ತಾ ಇದ್ದೋ. ಮಂಜೇಶ್ ಬಂದ್ಬಿಟ್ಟು ಓ ಏನೇನೋ ಮಾಡ್ತಿದ್ದೀರಾ ಅಂತ ಅಂದರು. ಮನೇನ ಡೆಕೋರೇಟ್ ಮಾಡ್ತಿದ್ದೀವಿ ಲೈಟ್ಸ್ ಎಲ್ಲ ಹಾಕಿ, ಅಂದರೆ ಏನು ಜಾತ್ರೆ ಮಾಡ್ತಿದ್ಯಾ ಲೈಟ್ಸ್ ಎಲ್ಲ ಹಾಕ್ಬಿಟ್ಟು ಅಂತ ರೇಗಿಸ್ತಾಯಿದ್ರು. ಫೈನಲಿ ವಿನು ನಾನು ಇಬ್ಬರು ಸೇರಿಕೊಂಡು ಒಂದು ರೇಂಜ್ಗೆ ಲೈಟೆಲ್ಲ ಅಂಟಿಸಿದ್ವಿ. ನಾನು ತುಂಬಾ ಡೀಪಾಗಿ ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಅಡುಗೆ ಮನೆಯದು ಬಾಕ್ಸ್ ಆಗಿರ್ಬೋದು, ನನಗೆ ಎಷ್ಟು ಬೇಕು ಯೂಸ್ ಮಾಡಲಿಕ್ಕೆ ಪಾತ್ರೆಗಳು ಅದನ್ನೆಲ್ಲ ತೊಳೆದು ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ನಾನೇನು ಜಾಸ್ತಿ ಏನು ಈ ಡಬ್ಬಗಳಿಗೆಲ್ಲ ಕಾಳು ಅದು ಇದು ತುಂಬ್ಕೊಂಡು ಇಟ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ಜಾಗನೂ ಕಮ್ಮಿ. ಸೊ ಅದಕ್ಕೆಲ್ಲ ಮನಸ್ವಿಗೆ ಅದೆಲ್ಲ ಸೆಲ್ಫ್ ಮೇಲೆ ಹತ್ತಿದ್ರೆ ಡೈರೆಕ್ಟಾಗಿ ಸಿಕ್ಬಿಡುತ್ತೆ. ಅವಳಿಗೆ ಆಟಾಡೋಕ್ಕೆ ಯಾರೂ ಇಲ್ಲದೇ ಇರೋ ಕಾರಣ ಸೊ ಅದು ಕಾಳೆಲ್ಲ ಎತ್ಕೊಂಡು ಅವಳು ನಾನು ಅಡುಗೆ ಮಾಡ್ತೀನಿ ಅಂದ್ಕೊಂಡು ಅವಳು ಪುಟ್ಟ ಪುಟ್ಟ ಆಟ ಸಾಮಾನಲ್ಲಿ ಆಟ ಆಡ್ತಿರ್ತಾಳೆ. ಅದಕ್ಕೆ ನಾನೇನು ಜಾಸ್ತಿ ಇಟ್ಕೊಳ್ಳೋಕ್ಕೂ ಹೋಗಲ್ಲ, ಅಲ್ಲೇನು ಇಡೋಕ್ಕೂ ಹೋಗಲ್ಲ. ಯಾಕಂದರೆ ಅವಳಿಗೆ ಆ ವಸ್ತುಗಳೆಲ್ಲ ಆಟ ಸಾಮಾನು ಥರ ಆಟ ಆಡುತ್ತೆ ನನ್ನ ಮಗು. ಸೊ ಹಾಗಾಗಿ ಜಾಸ್ತಿ ಏನು ನಾನು ಇಟ್ಕೊಳ್ಳಲ್ಲ. ಇಟ್ಕೊಂಡ್ರೂ ಕೆಲಸ ಜಾಸ್ತಿನೇ ನಮಗೆ. ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟನ್ನು ಮಾತ್ರ ಇಟ್ಕೊಳ್ಳೋಕೆ ಹೋಗಬೇಕು. ತುಂಬ ಎಲ್ಲ ಇಟ್ಕೊಂಡು ಅಡುಗೆ ಮನೇಲಿದ್ದರೆ ನಮಗೆ ಕೆಲಸ ಜಾಸ್ತಿ. ನೋಡಿ ಫೈನಲಿ ಲೈಟ್ ಏನೋ ಅಂಟಿಸ್ಬಿಟ್ವಿ. ಆ ಟ್ರಾನ್ಸ್ಪರೆಂಟ್ ಟೇಪು 2 ಬುಕ್ ಮಾಡಿದ್ದೆ ನಾನು, ಅದು ಸಾಕಾಗಲೇ ಇಲ್ಲ ನೋಡಿ, ಅಷ್ಟಕ್ಕೆ ಎಂಡ್ ಆಗಿಬಿಡ್ತು. ಇನ್ನು ಇಷ್ಟು ಕಾಣ್ಸೋಕ್ಕೆ ಏನು ಮಾಡೋಣ, ಹೆಂಗೆ ಹಾಕೋಣ ಅಂತ ಯೋಚನೆ ಮಾಡ್ತಾಯಿದ್ದೋ. ಏನೇನೋ ನಮ್ಮ ವಿನೋದ್ ತರಲೆ ಕೆಲಸಗಳು ಮಾಡ್ತಾಯಿದ್ದ, ಅದಕ್ಕೆ ಈ ಬೋರ್ಡ್ಗೆ ನುಲ್ದ್ಬಿಡೋಣ, ಏನೇನೋ ಮಾಡೋಣ ಅಂತ ಅಂದ್ಕೊಂಡು, ಬಟ್ ಬೇಡ ಕಣೋ, ಫುಲ್ಲು ಮಾಮೂಲಿ ಪ್ಲಾಸ್ಟರ್ ಹಾಕಿ ಅಂಟಿಸಿ ಹಾಕು, ಸುಮ್ಮನೆ ಏನೇನೋ ಮಾಡಬೇಡ ಅಂತ ಹೇಳ್ತಾಯಿದ್ದೆ. ಅವನು ಏನೇನೋ ಸಾಹಸ ಮಾಡ್ತಾ ಇರ್ತಾನೆ, ಟ್ರೈ ಮಾಡ್ತಾ ಇರ್ತಾನೆ ನನ್ನ ಜೊತೆ ಸೇರಿಕೊಂಡು. ಒಳ್ಳೆ ಟಾಮ್ ಆ್ಯಂಡ್ ಜೆರಿ ಥರ ಆಡ್ತಾ ಇರ್ತೀವಿ ಇಬ್ಬರೂ. ನನ್ನ ಹಸ್ಬೆಂಡ್ ಕುತ್ಕೊಂಡು ನೋಡ್ಕೊಂಡು ನಗ್ತಾಯಿದ್ರು, ಏನು ಮಾಡ್ತಿದ್ದೀರಾ ನೀವು, ಒಳ್ಳೆ ಸೀರಿಯಲ್ ಸೆಟ್ ಥರ ಎಲ್ಲ ಹಾಕ್ಕೊಂಡು ಜಾತ್ರೆ ಮಾಡ್ತಿದ್ದೀರಾ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಖುಷಿಗೋಸ್ಕರ ನಾವು ಹೆಂಗೆ ಬೇಕು ಹಾಗೆ ಅರೇಂಜ್ ಮಾಡ್ಕೋಬೇಕಲ್ವ. ನೋಡಿ ಇಲ್ಲಿ ಚಿಮಿನಿ ಮೇಲೆ ಇಡೋಕ್ಕೆ ಹೋಗ್ತಾ ಇದ್ದಾನೆ ಅದನ್ನು. ಎಷ್ಟು ತರಲೆ ಮಾಡ್ತಾನೆ ಅಂದರೆ ನಮ್ಮ ವಿನು ಹೇಳಿದ ಕೆಲಸ ಒಂದು ನೆಟ್ಟಗೆ ಮಾಡಲ್ಲ. ನನ್ನ ಜೊತೆ ಇದ್ದರೂ ಮಾತ್ರ ಏನೇನಾದರೂ ತರಲೆ ಕೆಲಸಗಳು ಜಾಸ್ತಿ ಮಾಡೋದು ಕಲ್ತ್ಬಿಟ್ಟವನೆ ಇವಾಗಂತೂ.
ಫೈನಲಿ ಒಂದು ರೇಂಜ್ಗೆ ಲೈಟ್ನ ಹಾಕಿ ಅಲ್ಲಿಂದ ನೋಡಿ ಈಗ ಪಾಟ್ಗೆ ಹಾಕೋಣ ಅದಕ್ಕೆ ಅಂದ್ಬಿಟ್ಟು ಪಾಟ್ಗೆಲ್ಲ ನುಲಿತಾ ಇದ್ದಾನೆ. ನಾನು ಬೇಡ ಕಣೋ ಇನ್ನು ಮೇಲೆ ಹಾಕಿ ಸುಮ್ಮನೆ ಬಿಡೋ ಬಿಡೋ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಅದು ಹೀಟ್ಗೆ ಗಿಡ ಎಲ್ಲ ಹಾಳಾಗುತ್ತೆ, ಅದು ತುಂಬಾ ಬೇಗನೆ ಬಿಸಿ ಆಗುತ್ತೆ ಲೈಟ್ ಅದು ಹಾಕಿದ್ರೆ. ಬೇಡ ಬಿಡೋ ಅಂತ ಅಂದರೂ ಕೇಳ್ತಾ ಇಲ್ಲ. ಸುಮ್ಮನಿರಿ ಎತ್ಕೆ ಸುಮ್ಮನಿರಿ ಎತ್ಕೆ, ನಾನು ಏನೋ ಒಂದು ಮಾಡ್ತೀನಿ ಏನೋ ಒಂದು ಮಾಡ್ತೀನಿ ಅಂತ ಸುಮ್ಮನೆ ಏನೇನೋ ಮಾಡ್ತಾಯಿದ್ದ. ನೋಡಿ ಈಗ ಲೈಟ್ ಹಾಕ್ತಾ ಅವನಿಗೆ ಚೆನ್ನಾಗಿ ಕಾಣಿಸ್ಲಿಲ್ಲ, ಬಿಚ್ಬಿಟ್ಟು ಬನ್ನಿ ಬೇರೆ ಕೆಲಸ ಮಾಡೋಣ ಅಂದ್ಬಿಟ್ಟು ಇದು ತೆಂಗಿನಕಾಯಿ ಸರಿಯಾಗಿ ತರಿಸಿದ್ನಲ್ಲ ಇದನ್ನು ಫಿಕ್ಸ್ ಮಾಡಿಸ್ತಾ ಇದ್ದೆ. ಇದಂತೂ ತುಂಬಾ ಚೆನ್ನಾಗಿದೆ ಗೊತ್ತಾ, ನನಗಂತೂ ತುಂಬಾ ಇಷ್ಟ ಆಯಿತು ಕಾಯಿ ಸರಿಲಿಕ್ಕಂತೂ.
ಹ್ಞೂ
ನೀನು ಇದೇನು ಅಂತ ಕೇಳ್ತಿದಲ್ಲ, ಏನು ಗೊತ್ತಾ, ಇದು ಮೊಟ್ಟೆ ಇಡೋ ಬಾಕ್ಸ್.
ಹ್ಞೂ
ನಿಮ್ಮನೆಗೂ ಬುಕ್ ಮಾಡ್ಕೊ ಒಂದು, ಆಯಿತಾ? ನಾಟಿ ಕೋಳಿ ಮೊಟ್ಟೆ ಇಟ್ಕೊಳ್ಳೋಕ್ಕೆ ನಿಮ್ಮ ಅಮ್ಮಂಗೆ ಏನೋ.
ಓಕೆ.
ನೋಡಿ ಹಿಂಗೆ ಇಟ್ಬಿಟ್ಟು ಮೊಟ್ಟೆನ
ಇಷ್ಟೊಂದು ದೊಡ್ಡ ಟ್ರೈ ಅಂದ್ಬಿಟ್ಟು ಬರೀ 7 ಮೊಟ್ಟೆ ಇಡ್ತಾ ಇದ್ರಲ್ಲ.
ಸಾಕು, 7 ಮೊಟ್ಟೆ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಬಾಕ್ಸು ನೋಡಿ ಚೆನ್ನಾಯ್ತಾ?
ಚೆನ್ನಾಗಿದೆ ಅದಕ್ಕೆ.
ಅವತ್ತು ನೈಟು ಅಷ್ಟೇ ನಾವು ಮಾಡಿದ್ದು. ಅದಾದಮೇಲೆ ಒಂದೇ ಗ್ಯಾಪ್ ಕೊಟ್ಟು ಬೇರೆ ಕೆಲಸಗಳಿತ್ತು ಮುಗಿಸ್ಕೊಂಡು ಅದಾದಮೇಲೆ ನೆಕ್ಸ್ಟ್ ದಿನದ ಇದು ವಿಡಿಯೋ ಕಂಟಿನ್ಯೂ. ನೋಡಿ ನಾನು ಲೈಟೆಲ್ಲ ಅಂಟಿಸ್ಕೊಟ್ಬಿಟ್ಟು ಹೋದಾದಮೇಲೆ ಎಲ್ಲ ಕ್ಲೀನಾಗಿದೆ, ಏನು ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ, ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೋ. ಆ ಟೇಬಲ್ಲು ಅಷ್ಟೇ ನೋಡಿ, ಆ ಕಾರ್ನರಲ್ಲಿರೋ ಟೇಬಲ್ಗೂ ಆ ವುಡನ್ ಕಲರ್ದು ಶೀಟ್ ತರಿಸ್ದೆ ಅಂಟ್ಸೋಣ ಅಂತ, ಅದನ್ನು 2 ಬುಕ್ ಮಾಡಿದೆ, ಸಾಕಾಗಲೇ ಇಲ್ಲ, ಅರ್ಧಂಬರ್ಧ ಆಯಿತು ಗೊತ್ತಾ. ಓಕೆ ಬಿಡು ಸಾಕು, ಮತ್ತೆ ಏನು ಸುಮ್ಮನೆ ಅದನ್ನು ತರಿಸಿ ಮತ್ತೆ ಅಂಟ್ಸೋದು, ಅದು ಮತ್ತೆ ರ್ಯಾಪರ್ ಥರ ಎದೊಳ್ತಿತ್ತು, ನೀಟಾಗಿ ಅಂಟ್ತಾ ಇರಲಿಲ್ಲ, ನನಗೇನೋ ಇಷ್ಟ ಆಗಲಿಲ್ಲ. ಸೊ ಬೇಡ ಅಂದ್ಬಿಟ್ಟು ನಾನು ತಲೆ ಕೆಡಿಸ್ಕೊಳ್ಳಿಲ್ಲ ಅಷ್ಟು. ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ನಮ್ಮ Manasvi ಅನ್ಫಾರ್ಚುನೇಟ್ಲಿ ಆ ವಿಡಿಯೋ ಡಿಲೀಟ್ ಮಾಡಿಬಿಟ್ಟಿದ್ದಾಳೆ. ಅವಳ ಕೈಲಿ ಫೋನ್ ಇದ್ರಂತೂ ನನ್ನ ಮಗಳ ಕೈಲಿ ಏನು ಡಿಲೀಟ್ ಮಾಡಿರ್ತಾಳೆ ಏನು ಮಾಡಿರ್ತಾಳೆ ಅಂತಲೇ ಗೊತ್ತಾಗಲ್ಲ. ಸೊ ನನಗಂತೂ ಕ್ಯಾಲೆಂಡರ್ ಬೇಕೇ ಬೇಕು, ಯಾಕಂದರೆ ನನಗೆ ಕ್ಯಾಲೆಂಡರ್ ಇಲ್ಲ ಅಂದರೆ ಆಗೋದೇ ಇಲ್ಲ. ಡೈಲಿ ನನ್ನದೇ ಆದಂಥ ಒಂದು ಡೈಲಿ ರುಟೀನ್ ಇರುತ್ತೆ, ಪ್ಲ್ಯಾನ್ಸ್ಗಳಿರುತ್ತೆ, ಅದನ್ನು ಆ ಕ್ಯಾಲೆಂಡರ್ ಮೇಲೆ ಮೆನ್ಷನ್ ಮಾಡಿಬಿಟ್ಟಿರ್ತೀನಿ ನಾನು. ಜಸ್ಟ್ ಒಂದೊಂದು ಇನ್ಷಿಯಲ್ ಹಾಕಿ ಮೆನ್ಷನ್ ಮಾಡ್ಕೊಂಡಿರ್ತೀನಿ, ಇಂತಿಂಥ ದಿನ ಇಂತಿಂಥದ್ದು ಅಂತ. ಸೊ ನನಗೆ ಎದ್ದ ತಕ್ಷಣ ಹೋಗಿ ನೀರು ಕುಡಿತಾ ಆ ಕ್ಯಾಲೆಂಡರ್ ನೋಡಿದ್ರೆ ನನಗೆ ನೆನಪಾಗಬೇಕು, ಆ ಥರ ಮಾಡ್ಕೊಂಡಿರ್ತೀನಿ.
ಇದು ನಂದು ಅಕ್ಕಿ ಬಾಕ್ಸು, ಅದನ್ನು ತೊಳೆದು ಇಟ್ಟಿದ್ದೆ, ಎಲ್ಲ ಹಾರಿದೆ. ಅಕ್ಕಿ ಇಲ್ಲ, ಅಕ್ಕಿ ತರಬೇಕು, ಸ್ವಲ್ಪ ಸಾಮಾನೆಲ್ಲ ಖಾಲಿಯಾಗಿದೆ. ನನಗೆ ಹೋಗೋಕ್ಕೆ ಟೈಮ್ ಸಿಗ್ತಿಲ್ಲ ರಿಲಯನ್ಸ್ಗೆ. ಇಲ್ಲೇ ನಿಯರ್ ಶಾಪಲ್ಲಿ ಎಷ್ಟು ಬೇಕು ಅಷ್ಟು ತೊಗೊತಾ ಇದ್ದೀನಿ. ಹೋಗಬೇಕು ರಿಲಯನ್ಸಿಗೆ, ಬಟ್ ಹೋಗೋಕ್ಕೆ ಆಗ್ತಿಲ್ಲ, ಗೊತ್ತಿಲ್ಲ ಯಾವಾಗ ಹೋಗ್ತೀನೋ ಅಂತ. ಈಗ ಬೇಸಿಕ್ಸ್ ಎಷ್ಟು ಬೇಕು ಅಷ್ಟಿದೆ, ತುಂಬ ಏನು ತಂದಿಟ್ಕೊಳ್ಳಲ್ಲ ನಾನು. ನನಗೆ ಅಕ್ಕಿ ಎಲ್ಲ ಮನೆಯಿಂದನೇ ಕೊಟ್ಟು ಕಳಿಸ್ತಾರೆ. ಎಲ್ಲೋ ಅಪರೂಪ BT rice ತೊಗೊಳ್ಳೋದು, ಮನೇಲಿ ಬೆಳೆದಿರೋ ಅಕ್ಕಿನೇ ತಿನ್ನೋದು. ಸಣ್ಣ ಅಕ್ಕಿ ಬೆಳೆದಿರೋದನ್ನು ಕೊಟ್ಟು ಕಳಿಸ್ತಾರೆ, ಆ ಅಕ್ಕಿನೇ ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ. ಬೆಳೆದಿರೋದಲ್ಲ ಸಣ್ಣ ಅಕ್ಕಿ, ಏನಾದರೂ ಪಲಾವ್ ಆ ಥರ ಏನಾದರೂ ಮಾಡಿದ್ರಷ್ಟೇ ಯೂಸ್ ಮಾಡೋದು, ತೊಗೊಬಂದು ಹೊರ್ಗಡೆ ಅಕ್ಕಿ. ಬಟ್ ಅದರಲ್ಲೂ ಮಾಡಿದ್ರೆ ಚೆನ್ನಾಗಿರುತ್ತೆ. ಬಟ್ ನೋಡಿ, ಇದೆಲ್ಲ ತೊಳೆದು ನೀಟಾಗೆಲ್ಲ ನನಗೆ ಏನು ಬೇಕು ಎಷ್ಟು ಬೇಕು ಅಷ್ಟಷ್ಟೇ ಸಾಮಾನು ಇಟ್ಕೊಂಡಿದ್ದೀನಿ, ಜಾಸ್ತಿ ಏನು ಇಟ್ಕೊಂಡಿಲ್ಲ. ಅದೆರಡು ಬಾಕ್ಸ್ ಮಾತ್ರ ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ, ಮಸಾಲ ಪೌಡರ್ ಹಾಕೋಕ್ಕೆ ಚೆನ್ನಾಗಿದೆ ಅಂತ. ಇದೇನು ಗೊತ್ತಾ, ನಮ್ಮನೆ ಇದು ಏನು ಕಬೋರ್ಡ್ ಇದೆಯಲ್ಲ, ತುಂಬಾ ಹೈಟ್ ಇದೆ. ಚೇರ್ ಹಾಕ್ಕೊಂಡೆ ಹತ್ತಬೇಕು, ಚೇರ್ ಹಾಕ್ಕೊಂಡೆ ಇಳಿಬೇಕು. ಸಡನ್ನಾಗಿ ಹಿಂಗೆ ತೆಗೆದು ನನಗೆ ಎತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ನನಗೆ ರೆಗ್ಯುಲರಾಗಿ ಯೂಸ್ ಮಾಡೋ ಬೇಸಿಕ್ಸ್ ಎಲ್ಲ ಆ ಕಡೆ ಈ ಕಡೆ ಕಾಣಿಸ್ತಿದೆ ಅನಿಸುತ್ತೆ. ಪ್ಲ್ಯಾಸ್ಟಿಕ್ದು ಕಂಟೈನರಲ್ಲಿ ಎಷ್ಟು ಬೇಕು ಅಷ್ಟು ಇಟ್ಕೊಂಡಿದ್ದೀನಿ. ಇನ್ನೆಲ್ಲ ಆಲ್ಮೋಸ್ಟ್ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ನಾನು, ಏನು ಆಚೆಗಡೆ ಇಡಲ್ಲ. ಇಟ್ಟರು ನನಗೆ ಅದು ಹೈಟ್ ಇರೋದ್ರಿಂದ ನಾನು ಚೇರ್ ಹಾಕ್ಕೊಂಡೆ ಹತ್ತಬೇಕು, ಚೇರ್ ಹಾಕ್ಕೊಂಡೆ ತೆಗಿಬೇಕು. ಸೊ ನನಗೆ ಹಿಂಸೆ ಆಗುತ್ತೆ. ಆಮೇಲೆ ಏನಾದರೂ ರ್ಯಾಕರ್ ಥರ ಇಟ್ಬಿಟ್ಟು ಜೋಡಿಸ್ಕೊಳ್ಳೋಣ ಅನ್ನೋದಕ್ಕೂ ನನಗೆ ಒನ್ ಸೈಡ್ ವಾಲ್ ಪೂರ ವಿಂಡೋ ಇದೆ. ಸೊ ಆ ವಿಂಡೋಗೆ ಏನೂ ಫಿಕ್ಸ್ ಮಾಡೋಕ್ಕಾಗಲ್ಲ. ಇನ್ನು ಆ ಕಡೆ ನೋಡಿದ್ರೆ ವಾಲೇ ಇಲ್ಲ, ಗೋಡೆನೇ ಇಲ್ಲ. ಸೊ ಹಾಗಾಗಿ ನನ್ನ ಕಿಚನ್ಗೆ ಎಷ್ಟು ಬೇಕು, ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ಇಟ್ಕೊತೀನಿ. ಇನ್ನೆಲ್ಲ ಆಲ್ಮೋಸ್ಟ್ ಫ್ರಿಜ್ಜಲ್ಲಿ ಸ್ವಲ್ಪ ಸ್ವಲ್ಪನೇ ತಂದು ಇಟ್ಟಿರ್ತೀನಿ, ಜಾಸ್ತಿ ಏನು ತಂದಿಟ್ಕೊಳ್ಳಲ್ಲ. ಯಾಕಂದರೆ ನಾನು ಸಿಟಿಲೇ ಇರೋದ್ರಿಂದ ನನಗೆ ನಿಯರ್ ಒಂದು ರೌಂಡ್ ಹೋದರೂ ಅಲ್ಲೇ ಸ್ಪಾಟಲ್ಲೇ ತೊಗೊಂಬರ್ಬೋದು. ಸೊ ಹಾಗಾಗಿ ನಾನೇನು ಜಾಸ್ತಿ ತಂದು ಇಟ್ಕೊಳಕ್ಕೋಗಲ್ಲ. ಎಲ್ಲ ನೋಡಿ ನೀಟಾಗೆ ಕ್ಲೀನ್ ಮಾಡಿದೆ, ನಾನು ಕ್ಲೀನ್ ಮಾಡೋ ಅವಶ್ಯಕತೆಯೇ ಇರಲಿಲ್ಲ. ಎಲ್ಲನೂ ತೊಳೆದು ನೀಟಾಗಿ ಎಲ್ಲ ಫಿಲ್ ಮಾಡಿಟ್ಟಿದ್ದೆ. ಸೊ ಹಾಗಾಗಿ ನೀಟಾಗಿ ಇನ್ನೊಂದ್ಸಲ ಒರೆಸಿ ಇದನ್ನು ಸ್ವಲ್ಪ ಸೆಲ್ಫೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಕೆಟಲಂತೂ ಯೂಸೇ ಮಾಡ್ತಿರ್ಲಿಲ್ಲ, ಯಾಕಂದರೆ ನಂದು ಪ್ಯೂರಿಫೈಯರಲ್ಲಿ ಬಿಸಿನೀರು ಬರುತ್ತೆ, ನಂದು 2 in 1 purifier. So ಹಾಗಾಗಿ ಕೆಟಲ್ ಯೂಸೇ ಮಾಡ್ತಿರ್ಲಿಲ್ಲ. ಅದು ಸ್ವಲ್ಪ ಏನಾಗ್ತಿದೆ ಅಂದರೆ ಇವಾಗ ನೀಟಾಗಿ ಬಿಸಿ ಆಗ್ತಿಲ್ಲ. ಸೊ ಹಾಗಾಗಿ ಬೇಡ ಅಂದ್ಬಿಟ್ಟು ಕೆಟಲ್ ತೆಗ್ದಿಟ್ಟಿದ್ದೀನಿ, ಆಫ್ ಮಾಡಿದ್ದೀನಿ ಪ್ಯೂರಿಫೈಯರಲ್ಲಿ ಬಿಸಿನೀರು ಬರೋದನ್ನು. ಹಾಗೆ ಆಯಿಲ್ ಇಡೋದಕ್ಕೆ ಆಯಿಲ್ ಬಾಟಲ್ನೆಲ್ಲ ತೊಳೆಯೋಕ್ಕಾಕಿ ಆ ರ್ಯಾಕರ್ ಮೇಲೆ ಇಟ್ಟರೆ ಬಾಟಲ್ ನೀಟಾಗಿ ಕೂರೋದೇ ಇಲ್ಲ. ಅದಕ್ಕೆ ಈ ಥರ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಅದಕ್ಕೆ ಕೆಳಗಡೆ ಪೇಪರ್ ಹಾಕೋಣ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಆಯಿಲೆಲ್ಲ ಕೆಳಗಡೆ ಮೆತ್ಕೊಳ್ಳುತ್ತಲ್ವ, ಸೊ ಹಾಗಾಗಿ. ಹಾಗೆ ನನ್ನ ಹತ್ರ ಒಂದು ಮನಿ ಪ್ಲ್ಯಾಂಟ್ ಇತ್ತು, ಅದನ್ನು ಅಷ್ಟೇ ಇದು ಒಂದು ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಜೊತೆಗೆ ನನ್ನ ಮಗಳದ್ದು ಒಂದು ಪುಟಾಣಿದು ಮಿಲ್ಕ್ ಕಪ್ ಇಟ್ಟಿದ್ದೀನಿ, ಯಾಕಂದರೆ ಅವಳು ಡೈಲಿ ಅದರಲ್ಲೇ ಮಿಲ್ಕ್ ಕುಡಿಯೋದು. ಇದೊಂದು ವುಡನ್ದು ಬುಕ್ ಮಾಡಿದ್ನಲ್ಲ, ಸೊ ಅದನ್ನು ಇಟ್ಟೆ. ಅದು ಓನ್ಲಿ ನಾನು ವಾಟರ್ ಬಾಟಲ್ ಇಡೋದಕ್ಕಷ್ಟೇ ಯೂಸ್ ಮಾಡೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಯಾಕಂದರೆ ನೈಟ್ ಹೊತ್ತು ಮೆಂತ್ಯ ನೀರು ಏನಾದರೂ ಸೋಕ್ ಮಾಡಿರ್ತೀನಲ್ಲ, ಸೊ ಅದರಲ್ಲಿ ಇಡೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಡೆ. ಇಷ್ಟೇ ನಾನು ಕಿಚನ್ ಪ್ರಾಡಕ್ಟ್ ಅಂತ ತೊಗೊಂಡಿದ್ದು. ಯಾಕಂದರೆ ನನಗೆ ಏನು ಜಾಸ್ತಿ ತೊಗೊಂಡು ಇನ್ವೆಸ್ಟ್ ಮಾಡೋಕ್ಕಿಷ್ಟ ಇಲ್ಲ. ಓನ್ ಹೌಸಿಗೆ ಹೋದ್ಮೇಲೆ ಯಾವ ಥರ ಬೇಕು ಆ ಥರ ನೀಟಾಗಿ ಹೋಗ್ತಾನೆ ಇನ್ಬಿಲ್ಟ್ ಡೆಕೋರೇಟಿವ್ ಆಗಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು, ಸೊ ನಾನೇನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಹಾಗೆ ನನ್ನ ಈಗ ಗಾಜ್ ಬಾಟಲ್ ಬಂದು ನಾವು ಗೋವಾಗೆ ಹೋದಾಗ ಒಂದು ಪಬ್ಬಿಗೆ ಹೋಗಿದ್ವಿ. ಸೊ ಅಲ್ಲಿ ವಾಟರ್ ಬಾಟಲ್ ಇದು, ಓಕೆನಾ, ಗ್ಲಾಸೊಂದು ವಾಟರ್ ಬಾಟಲು ತುಂಬಾ ಚೆನ್ನಾಗಿತ್ತು. ನಾನು ಅದನ್ನು ತೊಗೊಂಡು ಬಂದಿದ್ದೆ ನೆನಪಿಗಿರಲಿ ಅಂತ ಅಂದ್ಬಿಟ್ಟು. ಸೊ ಅದನ್ನು ಲೇಬಲೆಲ್ಲ ಕಿತ್ತಾಕ್ಬಿಟ್ಟು ತೊಳೆದು ವಾಟರ್ ಫಿಲ್ ಮಾಡಿಟ್ಟೆ. ಹಾಗೆ ಆಯಿಲ್ ಬಾಟಲೆಲ್ಲ ತೊಳೆದಿಟ್ಟೆ. ಪಾತ್ರೆ ಎಲ್ಲ ತೊಳೆದಿಟ್ಟು ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಹೋಗಿ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಪಾತ್ರೆ ಎಲ್ಲ ಡ್ರೈ ಆಗಿತ್ತು. ಓಕೆ, ಫೈನಲಿ ಎಲ್ಲ ಜೋಡಿಸ್ಬಿಡೋಣ ಅಂದ್ಬಿಟ್ಟು ಜೋಡಿಸ್ಕೊಂಡೆ. ಫೈನಲಿ ಕಂಪ್ಲೀಟ್ ನನ್ನ ಕಿಚನು ಕ್ಲೀನ್ ಆಯಿತು, ಸಿಂಪಲಾಗೂ ರೆಡಿ ಆಯಿತು. ನಾನೇನು ಜಾಸ್ತಿ ಇಟ್ಕೊಂಡಿಲ್ಲ, ಸೊ ಕ್ಯೂಟಾಗಿ ಸಿಂಪಲಾಗಿ ಇಟ್ಕೊಂಡಿದ್ದೀನಿ ನೋಡಿ. ಇದು ನಂದು ಫ್ರಿಜ್ ಮೇಲೆ ಒಂದು ವಾಸ್ತು ಪ್ಲ್ಯಾಂಟ್ ಮತ್ತು ಒಂದು ಡಾಲ್ ಇಟ್ಟಿದ್ದೀನಿ. ಜೊತೆಗೆ ಅಲ್ಲಿ ಕ್ಯಾಲೆಂಡ್ರು, ಇದೊಂದು ಟೇಬಲ್ಲು, ಫ್ರೂಟ್ಸ್ ಬ್ಯಾಸ್ಕೆಟ್ಟು ಮತ್ತು ಈ ಲೈಟ್ ಹಾಕಿರೋದು ಒಂಥರ ನೈಟ್ ಹೊತ್ತು ಮತ್ತು ಅರ್ಲಿ ಮಾರ್ನಿಂಗ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕ್ಯೂಟಾಗಿ. ಹಾಗೆ ಅಲ್ಲೊಂದು ಕೆಟಲ್ಲು, ಆಯಿಲ್ಸ್ ಜಾರು ನೋಡಿ, ಸಿಂಪಲಾಗಿ ಒಂದು ಕಾಪರ್ ಜಗ್ಗು, ವಾಟರ್ ಬಾಟಲ್ಸು, ಕ್ಯೂಟಾಗಿ ಇಷ್ಟೇ ನಾನು ಇಟ್ಕೊಂಡಿರೋದು. ಚೆನ್ನಾಗಿ ಕಾಣ್ತಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ವ್ಯೂಸ್ ಚೆನ್ನಾಗಿ ಆಗ್ತಿದೆ, ಬಟ್ ಯಾರೂ ಸಬ್ಸ್ಕ್ರೈಬೇ ಮಾಡ್ಕೊತಿಲ್ಲ. ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.